ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟ್ರಮಣ ಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ಸ್ವಾಗತ ಗೌಡ್ರೆ.
ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಬಂದಿದ್ದೇ ಸುಳ್ಳಿನ ತಳಹದಿಯ ಮೇಲೆ. ರಾಮ ಮಂದಿರ ಅನ್ನುವ ಹೆಸರಲ್ಲಿ ಎಲ್ಲಿ ಮಸೀದಿ ಇತ್ತು ಆ ಮಸೀದಿಯನ್ನು ಕೆಡವಿ ಅಲ್ಲಿ ರಾಮ ಮಂದಿರ ಕಟ್ಟುವ ಒಂದು ಭರವಸೆಯೊಂದಿಗೆ ಹಿಂದೂಗಳಿಗೆ, ಒಂದು ಸನಾತನ ಧರ್ಮವನ್ನು ನಂಬುವವರಿಗೆ ಭರವಸೆ ಕೊಡ್ತಾ ಬಂದಂಥದ್ದು. ಅಂದರೆ ಇತಿಹಾಸವನ್ನು ಅದನ್ನು ಇರುವ ಹಾಗೆ ಒಪ್ಪಿಕೊಳ್ಳದೆ ಸತ್ಯವನ್ನು ಮರೆಮಾಚಿ ಕೊಳ್ತಾ ಬಂದ ಸರ್ಕಾರ ಇವತ್ತಿಗೂ ಅದನ್ನೇ ಮಾಡ್ತಾ ಇದೆ. ಸುಳ್ಳುಗಳ ಮೇಲೆ ಸುಳ್ಳುಗಳು. ಇದನ್ನು ಹೇಗೆ ನೀವು ಗಮನಿಸಿ ನೋಡ್ತೀರಿ?
ಒಂದು ನಮಸ್ಕಾರ. ಮತ್ತು ನಾನು ಮೊದಲನೇದಾಗಿ ಜೈ ಶ್ರೀರಾಮ ಹೇಳ್ಬೋಣ, ಯಾಕೆಂದರೆ ರಾಮಚಂದ್ರ ಸತ್ಯಸಂಧನಾಗಿದ್ದ, ಜೈ ಶ್ರೀರಾಮ್. ಹಾಗೆಯೇ ಸತ್ಯ ಹರಿಶ್ಚಂದ್ರನನ್ನು ನೆನಪು ಮಾಡ್ಕೊಳ್ಳೋಣ. ಹಾಗೆಯೇ ಸತ್ಯಸಂಧತೆಗೆ ಹೆಸರು ಭೀಷ್ಮ ಕೂಡ. ಸೊ ಹೀಗೆ ಎಲ್ಲ ಸತ್ಯಸಂಧರನ್ನ ನೆನಪು ಮಾಡ್ಕೊಂಡು ನಾವು ಸುಳ್ಳಿನ ಬಗ್ಗೆ ಮಾತಾಡ್ಬೋದು ಅನ್ಸುತ್ತೆ. ಸೊ ಲೇಟೆಸ್ಟ್ ಸುಳ್ಳು ಯಾವುದು ಅನ್ನೋದ್ರ ಮೇಲೆ ನಂತರ ಮಾತಾಡ್ಬೋದು, ಒಂದು ಪಟ್ಟಿ ಇದೆ. ಸೊ ಲೇಟೆಸ್ಟ್ ಸುಳ್ಳು ಅಂದರೆ ಚೀನಾಕ್ಕೆ ಸಂಬಂಧಪಟ್ಟಿದ್ದು. ಚೀನಾ ಭಾರತದ ಗಡಿಯ ಒಳಗಡೆ ಪ್ರವೇಶಿಸಿಯೇ ಇಲ್ಲ ಅಂತ ಪ್ರಧಾನಿ ಹೇಳಿದರು. ಅದಕ್ಕೆ ನನಗೆ ಆ ಹಿಂದಿ ಸಾಲು ಹೇಳಕ್ಕೆ ಬರಲ್ಲ ಅಷ್ಟು ಚೆನ್ನಾಗಿ. ನೋ ಗುಸ್ಬೈಟಿಯ ಆಯಾತ ಅಂತನೋ ಏನೋ ಅಂತ ಹೇಳಿದರು, ಯಾರೂ ಬಂದಿಲ್ಲ. ಬಟ್ ಅದಾದಮೇಲೆ ಈಗ 2-3 ದಿನಗಳ ಹಿಂದೆ ಸೊ ನಮ್ಮ ರಕ್ಷಣಾ ಮಂತ್ರಾಲಯ ಏನಿದೆ ಅದರ ವೆಬ್ಸೈಟ್ ಇದೆ. ಆ ವೆಬ್ಸೈಟ್ನಲ್ಲಿ ಯೂಸ್ವಲಿ ಏನು ರಕ್ಷಣಾ ಮಂತ್ರಾಲಯ ಈ ಡೆವಲಪ್ಮೆಂಟ್ಸ್ಗಳನ್ನ ಆವಾಗ ಅಪ್ಡೇಟ್ ಮಾಡ್ತಾ ಇರ್ತಾರೆ, ಏನೇನಾಗಿದೆ ಅನ್ನೋದನ್ನು. ಸೊ ಅದರಲ್ಲಿ ಒಂದು ಅಪ್ಡೇಟ್ ಬಂತು, ಚೀನಾ ಭಾರತದ ಪಾಂಗಾಂಗ ಇದಿದೆಯಲ್ಲ ಸರೋವರದ ಹತ್ರ ಒಳಗಡೆ ಪ್ರವೇಶ ಮಾಡಿತ್ತು ಅನ್ನೋದನ್ನು ಒಪ್ಕೊಂಡಿತ್ತು ಫಸ್ಟ್ ಟೈಮ್. ಯಾಕಂದರೆ ಸರ್ಕಾರ ಡಿನೈ ಮಾಡ್ತಾನೆ ಬಂದಿತ್ತು ಏನು ಈ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಚೀನಾದ್ದು ಆಕ್ರಮಣದ ಸಂದರ್ಭದಲ್ಲಿ ಪ್ರಧಾನಮಂತ್ರಿಗಳು ಏನು ಸರ್ವಪಕ್ಷಗಳ ಸಭೆಯನ್ನು ಕರೆದಿದ್ರು. ಆ ಸರ್ವಪಕ್ಷದ ಸಭೆಯಲ್ಲಿ ಹೇಳಿದರು, ಸೊ ಚೀನಾ ಆಗಲಿ ಯಾರೇ ಆಗಲಿ ಭಾರತ ಗಡಿಯೊಳಗೆ ಪ್ರವೇಶಿಸಿಲ್ಲ ಅಂತ. ಅದಕ್ಕೆ ವ್ಯತಿರಿಕ್ತವಾಗಿ ಸೊ ಸತ್ಯವನ್ನು ರಕ್ಷಣಾ ಮಂತ್ರಾಲಯದ ವೆಬ್ಸೈಟ್ ಪ್ರಕಟಿಸಿಬಿಟ್ಟಿತ್ತು. ಅದರ ಪ್ರಕಾರ ಚೀನಾ ಭಾರತದ ಗಡಿಯ ಒಳಗಡೆ ಪ್ರವೇಶ ಮಾಡಿತ್ತು. That is the thing. So ಶುರುವಾಯಿತು ತಕ್ಷಣ. ಯಾಕಂದರೆ ರಕ್ಷಣಾ ಮಂತ್ರಾಲಯ ಇದರ ಪ್ರಕಟಿಸುವ ಮೂಲಕ ಪ್ರಧಾನಿಯವರು, ಈ ದೇಶದ ಪ್ರಧಾನಿಯವರು ಹೇಳಿರುವ ಮಾತು ಸತ್ಯ ದೂರವಾದದ್ದು. ನಾ ಸುಳ್ಳು ಅಂತ ಸುಳ್ಳು ಅನ್ನೋ ಶಬ್ದ ಅಸಂಸದೀಯ, ಸಂಸದೀಯ ಪರಂಪರೆಗೆ ಸುಳ್ಳು ಅಂತ ಬಳಸಾಗಿಲ್ಲ ಈ ಸಭೆದೊಳಗೆ, ನಾವು ಹಂಗೆ ಮಾತಾಡೋಣ. ಸತ್ಯ ದೂರವಾದ್ದು ಅನ್ನೋದಾಗ್ತಾ ಇತ್ತು. ಆದ್ದರಿಂದ ಪ್ರಧಾನಿಯವರನ್ನು ರಕ್ಷಣೆ ಮಾಡೋದಕ್ಕಾಗಿ ಆ ಪ್ರಕಟಿಸಿದಂತಹ ವರದಿಯನ್ನು, ಲೇಖನವನ್ನು ರಕ್ಷಣಾ ಮಂತ್ರಾಲಯ ವಾಪಸ್ ಪಡೀತು. ಸೊ ಇದು ಲೇಟೆಸ್ಟ್. ಈ ಲೇಟೆಸ್ಟ್ ಬಹಳಷ್ಟು ಅದಕ್ಕೆ ಆಯಾಮಗಳಿವೆ. ಚೀನಾ ಬಹಳ ಸ್ಪಷ್ಟವಾಗಿ ಭಾರತದ ಗಡಿಯ ಒಳಗಡೆ ಪ್ರವೇಶಿಸಿದೆ. ಸುಮಾರು ನಿಮ್ಮ ಫಿಂಗರ್ 4ರಿಂದ ಫಿಂಗರ್ 8ವರೆಗೆ, ಅಂದರೆ ನಿಯರ್ಲಿ 8 ಕಿಲೋಮೀಟರ್ ದೂರವನ್ನು ಅದು ಅಲ್ಲಿ ತನ್ನ ಸೈನ್ಯವನ್ನು ಜಮಾವಣೆ ಮಾಡಿದ್ದು. ಪಾಂಗಾಂಗ್ ನದಿ ಸರೋವರ ಏನಿದೆ ಅಲ್ಲೂ ಕೂಡ ಈಗ ಇದು ಏನೋ ದೋಣಿಗಳು ಇದು ಬರ್ತಾ ಇವೆ, ಇಷ್ಟೊಂದು ಸುದ್ದಿ ಇದೆ, ಅದರಲ್ಲಿ ಟೆಂಟ್ಗಳನ್ನು ತಗೊಂಡು ಬರ್ತಾ ಇದೆ ಅಂತ ಹೇಳಿ. ಆದ್ದರಿಂದ ಚೀನಾ ವಿಚಾರದಲ್ಲಿ ಮೋದಿ ಮತ್ತೊಮ್ಮೆ ಸುಳ್ಳನ್ನು, ಸತ್ಯದೂರವಾದ ಮಾತನ್ನು ಆಡಿದ್ದಾರೆ. ಮತ್ತು ಚೀನಾ ಇದು ಮೋಸ ಮಾಡಿ ಗೂಟ ಹೊಡೆದ ಎರಡನೇ ಪ್ರಧಾನಿ. ನೆಹರೂಗೆ ಚೀನಾ ಇದೇ ರೀತಿ ನಂಬಿಸಿ ಮೋಸ ಮಾಡಿದ್ರು. ಹಾಗೆಯೇ ನರೇಂದ್ರ ಮೋದಿ ಅವರನ್ನು ನಂಬಿಸಿ ಮೋಸ ಮಾಡಿದ್ರು. ನರೇಂದ್ರ ಮೋದಿ ಅವರು ವೈಯಕ್ತಿಕ ಸಂಬಂಧ ಅನ್ನೋದು ಉಳಿಸುತ್ತೆ ಅಂತ ನಂಬಿದ್ರು. ಅವ್ರ ಜೊತೆ ಎಳ್ನೀರು ಕುಡಿದ್ರು, ಭಾರತೀಯ ಪರಂಪರೆಯ ರೀತಿ ಲುಂಗಿ ಉಟ್ಕೊಂಡು ಪಾಪ ಚೆನ್ನೈನಲ್ಲಿ ಅಲ್ಲಿ ಚೀನಾ ಅಧ್ಯಕ್ಷರು ಕರ್ಕೊಂಡು ಹೋದರು. ಚಾಯ್ ಪೇ ಚರ್ಚೆ ಆಯಿತು. ಯಾವ್ಯಾವ ಇದು ಚಾಯ್ ಪೇ ಚರ್ಚದ ನಂತರ ನಮ್ಮದು ಇದು ಯಾವುದು ಎಳ್ನೀರು ಚರ್ಚೆ ಆಯಿತು, ಎಳ್ನೀರು ಚರ್ಚೆ ಆಯಿತು, ಚಾಯ್ ಪೇ ಚರ್ಚೆ ಆಯಿತು. ಏನಾದರೂ ಚೀನಾ ಗೂಟ ಹೊಡೆಯುವುದನ್ನು ನಿಲ್ಲಿಸಲಿಲ್ಲ, ಗೂಟ ಹೊಡಿತು. ಇದು ಲೇಟೆಸ್ಟ್ ಸುಳ್ಳುಗಳಲ್ಲಿ ಒಂದು.
ಜನತಂತ್ರದಿಂದ ದೂರವಾದ ವ್ಯವಸ್ಥೆ ಇದು ಅನ್ನೋದು ನಮಗೆ ಈಗಾಗಲೇ ಗೊತ್ತಾ ಹೋಗಿರುವಂಥದ್ದು. ಆದರೆ ಜನರಿಂದ ಸತ್ಯವನ್ನ ಮರೆಮಾಚಿ ಇವರು ಮಾಡ್ತಾ ಇರೋದೇನು?
ಒಂದು ರಾಜಕಾರಣ ಅನ್ನೋದಿದೆಯಲ್ಲ, ಯಾವತ್ತೂ ಕೂಡ ಸುಳ್ಳಿನ ಮೇಲೆ ಕಟ್ಟಿದ ಸೌಧ ಆಗ್ಕೂಡ್ದು ಅಂತ. ನೀವು ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬಂದ ತಕ್ಷಣ 2014 ನಂತರ ನೀವು ಸುಳ್ಳುಗಳ ಒಂದು ಪಟ್ಟಿಯನ್ನು ಮಾಡ್ತಾ ಇದ್ದೀರಿ. ಸೊ ಮೊದಲನೇದಾಗಿ ವಿದೇಶಿ ಕಪ್ಪು ಹಣವನ್ನು ತರ್ತೀನಿ ಅಂತ ಹೇಳಿದ್ದು ಅಲ್ವಾ? ಸೊ ಕಪ್ಪು ಹಣವನ್ನು ನೀವು ತರಬೇಕಾದ್ರೆ ಅದು ನೀವು 15 ಲಕ್ಷ ಅಕೌಂಟಿಗೆ ಹಾಕ್ತೀನಿ ಅಂದರೆ ಬಿಡಿ, ಅದು ಹೋಗಲಿ, ಅಟ್ಲೀಸ್ಟ್ ತಂದರು, ಸುಳ್ಳಾಗಿತ್ತು ಅದು. ಅಂದರೆ ಚುನಾವಣಾ ಸಂದರ್ಭದಲ್ಲಿ ನೀಡಿದ ಭರವಸೆ ನಿಮಗೆ 15 ಲಕ್ಷವನ್ನು ತರೋದಕ್ಕೆ ಸಾಧ್ಯ ಆಗಿಲ್ಲ. ಸೊ ಅದೇ ರೀತಿ ಕಪ್ಪು ಹಣಕ್ಕೆ ಸಂಬಂಧಪಟ್ಟ ಕೊಟ್ಟಂಥ ಯಾವುದೇ ಆಶ್ವಾಸನೆಗಳು ಕೂಡ ಇಲ್ಲ. ಇನ್ನು ಯೋಜನೆಗಳಿಗೆ ಬರ್ತಾ ಹೋಗಿ, ಸ್ಮಾರ್ಟ್ ಸಿಟಿ ಯೋಜನೆ ಅದು ಕೇಂದ್ರ ನಗರಾಭಿವೃದ್ಧಿ ಸಚಿವಾಲಯ ವರ್ಷಕ್ಕೊಂದು ಪಟ್ಟಿಯನ್ನು ಬಿಡುಗಡೆ ಮಾಡುವುದರಲ್ಲಿ ಮುಗಿದೋಯ್ತು. ಅದು ಸ್ಮಾರ್ಟ್ ಸಿಟಿಗೆ ಯಾವ್ದ್ಯಾವುದು ಸೇರಿಸಿದ್ದಾರೆ ಅಂತ ಕರ್ನಾಟಕದಲ್ಲಿ ಮೈಸೂರು ಸೇರಿಸಿದ್ರು ಕಾಣುತ್ತೆ, ಇನ್ಯಾವುದೋ ಸೇರಿಸಿದ್ರು. ಸೊ ಏನಾಯ್ತು, ಅದು ಸಿಟಿ ಸ್ಮಾರ್ಟ್ ಸಿಟಿನೂ ಆಗಿಲ್ಲ ಉಳಿದದ್ದು. ಅದೊಂದು ಬಹುದೊಡ್ಡ ಸುಳ್ಳಾಗಿತ್ತು ಸ್ಮಾರ್ಟ್ ಸಿಟಿ ಕಲ್ಪನೆ. ಕೇಳೋದಕ್ಕೆ ಭಾಳ ಚೆನ್ನಾಗಿರುತ್ತೆ, ಅಭಿಮಾನ ಇರುವವರಿಗೆ ಪ್ರೀತಿ. ಸ್ಮಾರ್ಟ್ ಸಿಟಿ ಹೋಯಿತು. ಸೊ ಅದಾದ ಸ್ವಚ್ಛ ಭಾರತ್. ಸ್ವಚ್ಛ ಭಾರತ ಯೋಜನೆಗೆ ಲಕ್ಷಾಂತರ ಕೋಟಿ ರೂಪಾಯಿಗಳನ್ನ ವ್ಯಯಿಸಲಾಯಿತು. ವಿದೇಶಿ ಸಂಸ್ಥೆಗಳು ಎಲ್ಲ ಅದಕ್ಕೆ ದುಡ್ಡನ್ನು ಕೊಟ್ಟರು. ಈಗ ಈ ಇಂಡಿಯಾದಲ್ಲಿ ಓಡಾಡೋರಿಗೆ ಯಾರಿಗಾದರೂ ಕೂಡ ಸ್ವಚ್ಛ ಭಾರತ ಕಾಣ್ತಾ ಇದೆಯಾ? ಎಲ್ಲಿದೆ ಸ್ವಚ್ಛತೆ? ಸ್ವಚ್ಛ ಭಾರತ ಎಲ್ಲಿದೆ? ಅದಕ್ಕಾಗಿ ವ್ಯಯಿಸಿದದೇನಾಯಿತು? ನನಗಿನ್ನೂ ಆ ಫೋಟೋ ಕಣ್ಣಿಗೆ ಕಟ್ಟಿದಾಗಿದ್ದೆ. ಪ್ರಧಾನಿ ನರೇಂದ್ರ ಮೋದಿಯವರು ಕಸಬುರುಕಿಯನ್ನು ಹಿಡಿದು ಕಸ ಹೊಡಿತಾ ಇದ್ದರು. ನಮ್ಮ ದೇಶದ ಪ್ರಧಾನಿ ಒಬ್ಬ ಸಾಮಾನ್ಯ ಮನುಷ್ಯನಂತೆ ಕಸ ಹೊಡೆಯೋದು ನೋಡಿ ನನ್ನ ಹೃದಯ ತುಂಬಿ ಬಂದಿತ್ತು, ನನ್ನ ಕಣ್ಣಲ್ಲಿ ನೀರು ಬಂದಿತ್ತು. ಈ ದೇಶದ ಇತಿಹಾಸದಲ್ಲಿ ಇಂಥ ಒಬ್ಬ ಪ್ರಧಾನಿ, ಕಸ ಹೊಡೆಯುವ ಪ್ರಧಾನಿ ಇದ್ದಾರಲ್ವಾ ಅಂತ. ಎಲ್ಲ ಕಸವನ್ನು ತುಂಬೋ ಪ್ರಧಾನಿಗಳ ಈ ದೇಶ ನೋಡಿದೆ, ಇವರೊಬ್ಬರು ಕಸ ಹೊಡೆಯುವ ಪ್ರಧಾನಿ ಬಂದರು, ದೇಶ ಸ್ವಚ್ಛ ಆಗುತ್ತೆ, ನಿರ್ಮಲವಾಗತ್ತೆ, ನಿರ್ಮಲ ಭಾರತ ಅಂದ್ಕೊಂಡೆ. ಪ್ರಧಾನಿಯವರು ಕಸಬ ಹೊಡೆದ್ಬಿಟ್ಟು ಕಸಬರಿಗೆ ಎಲ್ಲ ಹೊತ್ತಾಕ್ಬಿಟ್ಟು ಹೊಂಟು ಹೋದರು. ಸ್ವಚ್ಛ ಭಾರತ ಸ್ವಚ್ಛ ಭಾರತ ಆಗಲೇ ಇಲ್ಲ, ಸ್ವಚ್ಛತೆ ಇನ್ನೂ ಗಗನ ಕುಸುಮ ಆಗಿದೆ ಅನ್ನೋದು. ಇನ್ನೊಂದು ಬುಲೆಟ್ ಟ್ರೈನ್ಗಳಿಗೆ ಸಂಬಂಧಪಟ್ಟಾಗೆ ಅವ್ರು ಹೇಳಿದ್ದು. ಸೊ ಅಹಮದಾಬಾದಿಂದ ಬಾಂಬೆನೋ ಏನೋ ಒಂದು ಆಗಬೇಕಿತ್ತು, ನಿಂತು. ಸೊ ಅದಕ್ಕೆ ಸಂಬಂಧಪಟ್ಟಾಗ ಅದು ಹೇಗೆ ಅಂತೇಳಿ ನನಗೆ ಬಹಳ ಖುಷಿ ಕಂಡ್ರಿ. ಆ ನಮ್ಮ ಚಕ್ರವರ್ತಿ ಸೂಲಿಬೆಲೆಯವರು ಅದರದ್ದು ಒಂದು ವಿಡಿಯೋ ನೋಡ್ತಾ ಇದ್ದೆ, ಹೇಗೆ ನೀವು ಬುಲೆಟ್ ಟ್ರೈನಲ್ಲಿ ಸಂಚರಿಸ್ತಾ ಅಂತ ಹೊಸ ಕನಸಿದೆಯಲ್ಲ.
ಹ್ಮ್. ಹ್ಮ್ ಹ್ಮ್
ಅವ್ರು ಯಾವುದೋ ಒಂದು ಊರಿಂದ ಹೇಳಿದ್ರಪ್ಪ, ಅಲ್ಲಿಂದ ನಾವು ಊರು ಮರ್ತುಬಿಟ್ಟೆ, ಯಾವುದೋ ಉತ್ತರ ಕನ್ನಡದ ಊರಿಂದ ಪುಸುಕ್ಕಂತ ಬೆಳಗ್ಗೆ ಎದ್ಬಿಟ್ಟು, ಫಾರ್ ಎಕ್ಸಾಂಪಲ್ ಹುಬ್ಬಳ್ಳಿನ ಇದು ಇರಬೇಕು, ಬೆಳಗ್ಗೆ ಎದ್ಬಿಟ್ಟು ಹಲ್ಲು ಉಜ್ಜಿ ತಿಂಡಿ ತಿಂದ್ಕೊಂಡು ಬುಲೆಟ್ ಟ್ರೈನಲ್ಲಿ ಕೂತ್ಕೋತೀರಿ ಕಣ್ರಿ, 1 ಅವರ್ ಬೆಂಗಳೂರಿಗೆ ಬಂದು ಇಳಿತೀರಿ, ಪುಸುಕ್ಕಂತ ನಿಮ್ಮ ಆಫೀಸಿಗೆ ಹೋಗ್ತೀರಿ, ಕೆಲಸ ಮಾಡ್ತೀರಿ, ಮತ್ತೆ ಬುಲೆಟ್ ಟ್ರೈನ್ ಹತ್ಕೋತೀರಿ, ಕೂತ್ಕೋತೀರಿ, ಸಂಜೆ ಯಥಾ ಪ್ರಕಾರ ಉತ್ತರ ಕರ್ನಾಟಕದ ನಿಮ್ಮ ಊರಿಗೆ ಹೋಗ್ತೀರಿ, ಹೆಂಡತಿ ಮಕ್ಕಳಿಗೆ ಎಂತಾದ್ರಿ ಕಣ್ರಿ.
ಹ್ಮ್. ಹಾಂ ಹಾಂ. ಹ್ಮ್ ಹ್ಮ್. ಓಕೆ ಓಕೆ. ಹ್ಮ್. ಓಕೆ ಓಕೆ. ಹ್ಮ್ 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 ಹ್ಮ್.
ಬುಲೆಟ್ ಬಿಟ್ಟರು ಬಿಟ್ಟರು ಬಿಟ್ಟರು. ಅದಕ್ಕೆ ನನಗೆ ಪುಂಗ್ಲಿ ಅನ್ನೋದು ಭಾಳ ಇಷ್ಟ ನನಗೆ.
ಪುಂಗ್ಲಿ.
ನಾನು ಎರಡು ಸಲ ನಮ್ಮ ಚಾನಲ್ ಪುಂಗ್ಲಿ ಅಂತಾರೆ ಒಂದು ಪ್ರೋಗ್ರಾಮ್ ಮಾಡಬೇಕು ಅನ್ನೋಷ್ಟು ನನಗೆ ಆಸೆ ಬಂದ್ಬಿಟ್ಟಿದೆ ಪುಂಗ್ಲಿ. ಸೊ ಆ ಬುಲೆಟ್ ಟ್ರೈನ್ಗಳು ಎಂತೆಂಥ ಕನಸುಗಳನ್ನು ಬಿತ್ತಿದ್ರು ನಮ್ಮಲ್ಲಿ.
ಹ್ಮ್
ನನಗಂತೂ ಬಹಳ ಸಂತೋಷ ಆಗ್ಬಿಟ್ಟಿತ್ತು. ನಾನು BJP ಸರ್ಕಾರಕ್ಕೆ ಹ್ಯಾಟ್ಸ್ ಆಫ್ ಅಂತ, ಹ್ಯಾಟ್ ಇಲ್ಲ ಇದ್ದರೆ ಎದ್ಬಿಡ್ತಿದ್ದೆ ಅಂದ್ಕೊಂಡಿದ್ದೆ.
ಹ್ಮ್.
ಸುಳ್ಳುಗಳು, ಸುಳ್ಳುಗಳ ಮೇಲೆ ಸುಳ್ಳುಗಳನ್ನು ಹೇಳ್ತಾ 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 ಕಟ್ಟಿದ ಸೌಧ ಅದು. ಅದು ಒಂಥರ ಅರಗಿನ ಅರಮನೆ ಇದ್ದಾಗೆಲ್ಲ ಟಕ್ಕಂತ ಬೆಂಕಿ ಹತ್ಬಿಟ್ಟು ಉರಿದು ಹೋಗ್ಬಿಡುತ್ತೆ ಅಲ್ವಾ?
ಹೌದು.
ಆ ರೀತಿ ಸುಳ್ಳುಗಳ ಅರಗಿನ ಅರಮನೆಯನ್ನು ಕಟ್ಟೋದಕ್ಕೆ ಹೊರಟಿದ್ದು, ಭ್ರಮೆಗಳನ್ನು ಸೃಷ್ಟಿಸ್ತಾ ಹೋಗಿದ್ದು. ಅವರು ಕೊಟ್ಟಂಥ ಆಶ್ವಾಸನೆಗಳಲ್ಲಿ ಎರಡು ಆಶ್ವಾಸನೆಗಳನ್ನು ಮಾತ್ರ ಅವರು ಈಡೇರಿಸಿದ್ದಾರೆ.
ಹ್ಮ್
ಒಂದು ಜಮ್ಮು ಮತ್ತು ಕಾಶ್ಮೀರಕ್ಕೆ ಸಂಬಂಧಪಟ್ಟ ಹಾಗೆ they did it. ಅದು ಸೆಕೆಂಡ್ ರಾಮ ಮಂದಿರ. ಇವೆರಡು ಆಶ್ವಾಸನೆಗಳನ್ನು ಈಡೇರಿಸಿದ್ದಾರೆ. ಇವೆರಡು ಆಶ್ವಾಸನೆಗಳು ಈಡೇರಿದ ಈ ಆಶ್ವಾಸನೆಗಳೇನಿವೆ, ಇದು ಸಾಮಾನ್ಯ ಜನರಿಗೆ ಎಷ್ಟರ ಮಟ್ಟಿಗೆ ಸಂಬಂಧ ಇದೆ ಅಂತ. ಅಂದರೆ ಸಾಮಾನ್ಯ ಜನರಿಗೆ ಸಂಬಂಧವಿದ್ದ ವಿಚಾರಗಳೇನಿವೆ ಅಲ್ಲಿ ಕೊಟ್ಟ ಯಾವ ಭರವಸೆ ಈಡೇರಿಲ್ಲ. ಆದರೆ RSS ಎಜೆಂಡಾದ ಈ ಎರಡು ಈಡೇರಿದೆ. ಸೊ ಜಮ್ಮು ಆ್ಯಂಡ್ ಕಾಶ್ಮೀರ ಏನಾಗಿದೆ ಅನ್ನೋದು ಸುದೀರ್ಘವಾಗಿ ಚರ್ಚೆ ಮಾಡ್ಬೋದು, ಒಂದು ವರ್ಷ ಆಗಿದೆ. ಸೊ ಚೀನಾ ಮತ್ತು ಪಾಕಿಸ್ತಾನ ಸೇರಿನೇ ವಿಶ್ವಸಂಸ್ಥೆಯ ಸೆಕ್ಯೂರಿಟಿ ಕೌನ್ಸಿಲ್ ಭದ್ರತಾ ಮಂಡಳಿ ಸಭೆಯಲ್ಲಿ ನಿನ್ನೆ ಅದನ್ನು ಪ್ರಸ್ತಾಪ ಮಾಡೋದಕ್ಕೆ ಯತ್ನ ಮಾಡಿದ್ವು ಅಂತ. ಸೊ ಅದು ಪ್ರಸ್ತಾಪ ಆಯಿತು. ಆದರೆ ಸೆಕ್ಯೂರಿಟಿ ಕೌನ್ಸಿಲ್ನ 5 ಪರ್ಮನೆಂಟ್ ಸದಸ್ಯರಲ್ಲಿ 4 ಸದಸ್ಯರು ಅದಕ್ಕೆ ಬೆಂಬಲ ಕೊಟ್ಟಿಲ್ಲ. ಭಾರತಕ್ಕೆ ಬೆಂಬಲ ಕೊಟ್ಟವು ಅಮೆರಿಕ, ಫ್ರಾನ್ಸು, ರಷ್ಯಾ. ಸೊ ಅದರಿಂದ ಬಿದ್ದೋಯ್ತು ಅದು ಬೇರೆ. ಅದೇ ದೊಡ್ಡ ವಿಚಾರ ಅನ್ನುವ ಹಾಗೆ ನಮ್ಮಲ್ಲಿ ಚರ್ಚೆ ನಡೀತಾ ಇದೆ. ಈವನ್ ವಿದೇಶಾಂಗ ವಕ್ತಾರರ ಬಗ್ಗೆ ಮಾತನಾಡಿದ್ದಾರೆ. ಆದರೆ ಪಾಕಿಸ್ತಾನ ಕೂಡ ಭಾಳ ಸಂತೋಷಪಟ್ಟು ಪಾಕಿಸ್ತಾನದ ವಿದೇಶಾಂಗ ಸಚಿವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ನಮ್ಗೆ ಭಾಳ ಸಂತೋಷ ಆಗ್ತಾ ಇದೆ, ಯಾಕೆಂದರೆ ಏನು ಜಮ್ಮು ಕಾಶ್ಮೀರದ ವಿಚಾರವನ್ನು ನಾವು ವಿಶ್ವಸಂಸ್ಥೆಯಲ್ಲಿ ಅದರ ಪ್ರಸ್ತಾಪ ಚರ್ಚೆ ನಡೆಸುವಂತೆ ಮಾಡಿದ್ವಲ್ಲ ಅಂತ ಅವರು ತಮ್ಮ ಬೆನ್ನನ್ನು ತಾವೇ ತಟ್ಕೊತಿದ್ದಾರೆ ಪಾಕಿಸ್ತಾನದವರು. ಸೊ ಅದರಿಂದ ಜಮ್ಮು ಆ್ಯಂಡ್ ಕಾಶ್ಮೀರದ ವಿಚಾರದಲ್ಲಿ ಇವರ ನೀತಿ ಎಷ್ಟು ಮಟ್ಟಿಗೆ ಸಕ್ಸಸ್ ಅನ್ನೋದು ಕೂಡ ಅವರ ಭರವಸೆಯನ್ನು ಈಡೇರಿಸಿದ್ದಾರೆ. ಆದರೆ ಒಟ್ಟಾರೆಯಾಗಿ ಅದರ ಸಕ್ಸಸ್ ಇನ್ನೂ ಡೌಟ್ಫುಲ್ ಆದ್ದು ಅಂತ ಅದು ನೀವು ಹೇಳೋಕ್ಕಾಗಲ್ಲ. ಜಮ್ಮು ಆ್ಯಂಡ್ ಕಾಶ್ಮೀರದ್ದು ನಾವು ಎಷ್ಟರ ಮಟ್ಟಿಗೆ ಯಶಸ್ವಿ ಆಗಿದ್ದೀವಿ ಅದರಿಂದ 370ಯ ರಿಮೂವಲ್ ಏನಿದೆ ಅದನ್ನು ಅವರು ಈಡೇರಿಸಿದ್ದು ನಿಜ ಅಂತ. ಆದ್ದರಿಂದ ಅವರು ಈಡೇರಿಸಿರುವುದನ್ನು ನೀವು ಪಟ್ಟಿ ನೋಡಿದರೆ ಈಡೇರಿಸಿದ್ದಕ್ಕಿಂತ ಈಡೇರಿಸದಿರುವುದೇ ಜಾಸ್ತಿ ಇದೆ. ಆದ್ದರಿಂದ ಸುಳ್ಳುಗಳು ಜಾಸ್ತಿ ಇದೆ, ಸತ್ಯ ಕಡಿಮೆ ಇದೆ.
ಈಗ ನೀವು ಹೇಳಿದಾಗೆ ಈಡೇರಿಸಿರುವ ಅವರ ಎರಡು ಭರವಸೆಗಳನ್ನ ನೋಡಿದ್ರು ಕೂಡ ಅಲ್ಲಿ ಕಾಣಿಸ್ತಾ ಇರೋದು ಒಂದು ಥರದ ಮನುಷ್ಯ ವಿರೋಧಿ ಅನ್ನುವಂಥ ನಿಲುವೆ ಅಂತ ಕಾಣಿಸ್ತದೆ. ಯಾಕಂದ್ರೆ ಅಲ್ಲಿ ಇನ್ನೊಂದು ಧರ್ಮವನ್ನ ಸಹಿಸಿಕೊಳ್ಳುವ ಧೋರಣೆ ಇಲ್ಲ, ಇನ್ನೊಬ್ಬ ಮನುಷ್ಯನನ್ನ ಸಹಿಸಿಕೊಳ್ಳುವ ಧೋರಣೆ ಇಲ್ಲ.
ಇಲ್ಲ, ನನಗೆ ಇವರು ಹಿಂದೂ ಧರ್ಮ ಇದೆಯಲ್ಲ ಭಾಳ ಅಪಾಯಕಾರಿಯಾದ್ದು ಅಂದರೆ ಹಿಂದೂ ಧರ್ಮವನ್ನು ವ್ಯಾಪಾರಕ್ಕೆ ಇಟ್ಟಿರ್ಬೋದು ಅಂತ ಅಲ್ವಾ. ಹಿಂದೂ ಧರ್ಮ ಯಾವತ್ತೂ ಕೂಡ ವಿಶ್ವದ ಎಲ್ಲದ ಧರ್ಮಕ್ಕಿಂತ ವಿಭಿನ್ನವಾಗಿರುವುದು ತನ್ನ ಒಳಗೊಳ್ಳುವಿಕೆಯಿಂದ. ಸೊ ವೈಬ್ರೆಂಟ್ ರಿಲಿಜನ್ ಅಂತ ಬಹಳ ಮುಕ್ತತೆ ಇರುವುದು ಹಿಂದೂ ಧರ್ಮದಲ್ಲಿ. ಹಿಂದೂ ಧರ್ಮದ ತತ್ವ ಸಿದ್ಧಾಂತಗಳನ್ನು ನೀವು ಅರ್ಥ ಮಾಡ್ಕೊಳ್ಳೋದು ಕಷ್ಟ. ನೀವು ಕೆಲವೊಮ್ಮೆ ನೋಡಿ, ಈಗ ಹಿಂದೂ ಧರ್ಮ ಇದ್ದಾಗ ದೇವರು ಎಲ್ಲೆಲ್ಲೂ ಇದ್ದಾನೆ ಅಂತ ನಿಮ್ಗೆ ಇಸ್ಲಾಂಗೆ ಹತ್ತಿರ ಆದಾಗ ಕಾಣುತ್ತೆ ಹಿಂದೂ ಧರ್ಮ ಅಲ್ವಾ. ದೇವರಾಗೆ ರೂಪ, ನಾಮ, ಬಣ್ಣ ಇಲ್ಲ ಅಂತ ಹಿಂದೂ ಧರ್ಮ ಹೇಳುತ್ತೆ. ಸೊ ಇಸ್ಲಾಂ ಕೂಡ ಹಾಗೆ ಹೇಳುತ್ತೆ. ಹಾಗೆ ಹಿಂದೂ ಧರ್ಮದಲ್ಲಿ ಬಂದ ಅದ್ಭುತವಾದ ಒಂದು ಭಕ್ತಿ ಪರಂಪರೆ ಇದೆ, ಅದು ಕ್ರಿಶ್ಚಿಯಾನಿಟಿಗೆ ಹತ್ತಿರವಾದ್ದು. ಪ್ರಾರ್ಥನೆ ಇದೆಯಲ್ಲ, ಪ್ರಾರ್ಥನೆಯ ಶಕ್ತಿಯ ಬಗ್ಗೆ ಹಿಂದೂಯಿಸಮ್ ಮಾತಾಡುತ್ತೆ. ದೇವರ ಸಬ್ಮಿಷನ್ ಬಗ್ಗೆ ಹಿಂದೂಯಿಸಮ್ ಮಾಡುತ್ತೆ. ನಾವು ಸಂಪೂರ್ಣವಾಗಿ ದೇವರಿಗೆ ಶರಣಾಗಬೇಕು ಅನ್ನೋದು ಭಕ್ತಿ ಪರಂಪರೆಯಲ್ಲಿ ಬಂದದ್ದು ಕೂಡ ಈ ಶರಣಾಗತಿಯೇ ಆಗಿದೆ. ಅದು ನೀವು ಕ್ರಿಶ್ಚಿಯಾನಿಟಿಯಲ್ಲಿ ಕಾಣ್ಬೋದು. ಸೊ ಸತ್ಯ ಮತ್ತು ಅಹಿಂಸೆ ಏನಿದೆ ಅದು ಹಿಂದೂ ಧರ್ಮದ ಮೂಲ ಆಗಿದೆ. ಸತ್ಯ ಮತ್ತು ಅಹಿಂಸೆಯ ಮಾತನ್ನು ಕ್ರಿಶ್ಚಿಯಾನಿಟಿ ಕೂಡ ಹೇಳುತ್ತೆ, ಯೇಸು ಕ್ರಿಸ್ತ ಹೇಳ್ತಾರೆ. ಆದ್ದರಿಂದ ಇದು ಹಿಂದೂ ಧರ್ಮವನ್ನು ನೀವು ಅರ್ಥ ಮಾಡ್ಕೊಳ್ಳೋದು ಕಷ್ಟ. ಯಾಕೆ ಅಂದರೆ ನೀವು ಒಂದು ಸಲ ಹೇಳಿದ್ದನ್ನು ಇನ್ನೊಂದು ಕಡೆ ನೀವೆಲ್ಲ ಕಾಂಟ್ರಾಡಿಕ್ಟ್ ಮಾಡಿದಂತೆ ಕಾಣುತ್ತೆ. ವೇದ ಉಪನಿಷತ್ತುಗಳೇನಿವೆ, ವೇದ ಉಪನಿಷತ್ತುಗಳು ಹಾಗೆಯೇ ಭಗವದ್ಗೀತೆ, ಅರಣ್ಯಕಗಳು, ಬ್ರಾಹ್ಮಣಗಳು, ಇವೆಲ್ಲ ಕೂಡ ಅದ್ರ ಜೊತೆ ಭಕ್ತಿ ಪರಂಪರೆಯಲ್ಲಿ ಬಂದಂಥದ್ದು. ಹಾಗೆ ಮಹಾಭಾರತ, ರಾಮಾಯಣದಂಥ ಮಹಾಕಾವ್ಯಗಳು, ಇವೆಲ್ಲ ಕೂಡ ಹಿಂದೂ ಧರ್ಮದ ಆಂತರಿಕ ಶಕ್ತಿಯ ಪ್ರತಿಫಲವೇ ಆಗಿವೆ ಮತ್ತು ಅದು ಬದುಕಿನ ಅನ್ವೇಷಣೆಯಾಗಿದೆ ಅಂತ ಬದುಕಿನ ಬಗ್ಗೆ ಮಾತನಾಡ್ತಾ ಹೋಗ್ತವೆ. ನೀವು ಭಗವದ್ಗೀತೆಯಲ್ಲೇ ಈಗ ಕರ್ಮಣ್ಯೇ ವಾಧಿಕಾರಸ್ಥೆ ಮಾಫಲೇಶು ಕದಾಚನ ಅಂದರೆ ಈ ಕರ್ಮ ಸಿದ್ಧಾಂತವನ್ನು ಟೀಕೆ ಮಾಡುವವರು ಇದ್ದಾರೆ. ಅದೊಂದು ಸಿದ್ಧಾಂತ. ಏನೆಲ್ಲ ದೇವ್ರಿಗೆ ಬಿಟ್ಬಿಟ್ಟು ಇನ್ನು ಕುತ್ಕೊಳ್ಳೋಕ್ಕಾಗತ್ತೆ ರೀ ಅಂತ, ಫಲಾಫಲವನ್ನು ಅಪೇಕ್ಷೆ ಮಾಡಲ್ಲ ಅಂದರೆ ಏನು ಅಂತ ಪ್ರಶ್ನೆ ಮಾಡೋದು. ಆದರೆ ಅದೊಂದು ನೀವು ಫಲದ ಅಪೇಕ್ಷೆ ಇಲ್ಲದೆ ಕೆಲಸ ಮಾಡುವ ಬದ್ಧತೆ ಇರುತ್ತಲ್ಲ, ಅದು ನಿಮಗೆ ಕೆಲಸದ ಮಾಡುವುದಕ್ಕೆ ಹೆಚ್ಚಿನ ಶಕ್ತಿಯನ್ನು ಕೊಡುತ್ತೆ. ಸೊ ಹೀಗೆ ಭಾರತ ಪರಂಪರೆಯಲ್ಲಿ ಬಂದಂಥ ವಿಭಿನ್ನ ಆಯಾಮಗಳೇನಿವೆ, ಪರಂಪರೆಯ ಆಯಾಮಗಳು, ಅದು ಆವಾಗಾವಾಗ ಈ ಒಂದು ಧರ್ಮವನ್ನು ಸತ್ಯದ ಅನ್ವೇಷಣೆಗೆ ಬಳಸುವಂಥದ್ದಾಗಿದೆ. ಆದ್ದರಿಂದ ಇದು ಈ ಧರ್ಮದ ವ್ಯಾಪಾರಿಗಳಿಗೆ ಅರ್ಥ ಆಗಿಲ್ಲ ಅಂತ. ಧರ್ಮದ ವ್ಯಾಪಾರಿಗಳ ಅಪಾಯ ಅಂದ್ರೇನೆ ಅದು. ಇದು ಬಹುಮಟ್ಟಿಗೆ ಇವರು ಧರ್ಮದ ವ್ಯಾಪಾರಿಗಳಾಗಿದ್ದಾರೆ. ಅಂಗಡಿ ತೆಗೆದಿಟ್ಟು ಯಾವ್ದು ಮಾರಾಟ ಆಗುತ್ತೆ ಅದನ್ನು ಇಡ್ತಾ ಹೋಗ್ತಾರೆ. ಇದೇನೇ ಹಿಂದೂ ಧರ್ಮಕ್ಕೆ ವಿರುದ್ಧವಾದ್ದು. ಹಿಂದೂ ಧರ್ಮ ಯಾವುದು ಅನ್ನೋದು ಅರ್ಥ ಮಾಡಿಕೊಳ್ಳೋದು ಸುಲಭ ಅಲ್ಲ. ಅದು ಈ ರಾಜಕಾರಣಿಗಳಿಗೆ, ರಾಜಕೀಯ ಪಕ್ಷಗಳಿಗೆ ಅರ್ಥ ಆಗಲ್ಲ. ಯಾಕಂದರೆ ಅವರು ಹಿಂದೂ ಧರ್ಮವನ್ನು ಅವರು ಯಾರು ಕಾವಿ ಹಾಕಿಕೊಂಡವನಲ್ಲಿ ಹುಡುಕಕ್ಕೆ ಹೋಗ್ತಾರೆ, ಕಳ್ಳ ಸನ್ಯಾಸಿಗಳಲ್ಲಿ ಹಿಂದೂ ಧರ್ಮವನ್ನು ಹುಡುಕ್ತಾರೆ, ಅತ್ಯಾಚಾರಿಗಳಲ್ಲಿ ಹಿಂದೂ ಧರ್ಮವನ್ನು ಹುಡುಕ್ತಾರೆ, ಡಂಬಾಚಾರ ಮಾಡುವವರಲ್ಲಿ ಹಿಂದೂ ಧರ್ಮವನ್ನು ಹುಡುಕ್ತಾರೆ, ರಸ್ತೆಯ ಪಕ್ಕದಲ್ಲಿ ಹಿಂದೂ ಧರ್ಮವನ್ನು ಹುಡುಕ್ತಾರೆ. ಬಟ್ ಹಿಂದೂ ಧರ್ಮ ನಮ್ಮ ಒಳಗಡೆ ಇದೆಯಲ್ಲ, ಒಳಗಡೆ ಬೆಳಕನ್ನು ಮೂಡಿಸುವಂಥದ್ದು. ಹಿಂದೂ ಧರ್ಮ ಆತ್ಮದ ಬಗ್ಗೆ ಮಾತನಾಡುತ್ತೆ. ಆತ್ಮದ ಬಗ್ಗೆ ಮಾತನಾಡುವ ಬಹಳ ಮುಖ್ಯವಾದ ಧರ್ಮ, ಏಕಮೇವ ಧರ್ಮ ಅಂದರೆ ಹಿಂದೂಯಿಸಮ್. ಅದು ಆತ್ಮ ಅನ್ನುವುದು ಅದು ಒಳಗಡೆಯ ಪ್ರಯಾಣದ ಬಗ್ಗೆ ಮಾತಾಡುತ್ತೆ.
ಇನ್ನರ್ ಜರ್ನಿ ಅಂತ ಹೇಳ್ತೀವಿ. ನೀವು ಸಾಹಿತ್ಯದ ವಿದ್ಯಾರ್ಥಿ ಆದ್ದರಿಂದ ನಿಮ್ಗೆ ಅರ್ಥ ಆಗುತ್ತೆ. ಇನ್ನರ್ ಜರ್ನಿ ಬಗ್ಗೆ ಮಾತನಾಡುತ್ತೆ. ನೀವು ಇದನ್ನೆಲ್ಲ ರಿಜೆಕ್ಟ್ ಮಾಡಿಬಿಟ್ಟು ಬಸವಣ್ಣ ಹೇಳಿದ ಮಾತು ಲೇಟೆಸ್ಟಾಗಿ 11ನೇ ಶತಮಾನದಲ್ಲಿ ಅಲ್ವಾ, ಸ್ಥಾವರ ಕಳಿ ಉಂಟು ಜಂಗಮ ಕಳಿವಿಲ್ಲ ಅಂದರು ಎಲ್ಲರೂ. ಅದರ ನಂಬಿಕೆ ಜಂಗಮತ್ವದ ಮಹತ್ವ ನಾವು ಮರೆತುಬಿಟ್ಟು ಸ್ಥಾವರವನ್ನು, ಅಳಿವಿರುವ ಸ್ಥಾವರವನ್ನು ನಿರ್ಮಿಸ್ತೀವಿ ಅಲ್ವಾ. ಒಂದು ದೇವಸ್ಥಾನ ಅನ್ನೋದು ಒಂದು ಸ್ಥಾವರ, ಒಂದು ಚರ್ಚ್ ಅನ್ನೋದು ಒಂದು ಸ್ಥಾವರ ಅಲ್ವಾ. ಅದೇ ರೀತಿ ಒಂದು ದರ್ಗಾ ಅನ್ನೋದು ಒಂದು ಸ್ಥಾವರ. ಬಸವಣ್ಣ ಹೇಳಿದ ಸ್ಥಾವರ ಕಳಿವುಂಟು ಜಂಗಮತ್ವದ ಕಲ್ಪನೆಯೇ ಅತ್ಯದ್ಭುತವಾದ್ದು. ಅದನ್ನು ಬಸವಣ್ಣ ಮಾತಾಡಿದ. ಅದು ನಮ್ಮ ಆಡಳಿತಗಾರರಿಗೆ ಅರ್ಥ ಆಗಬೇಕಿತ್ತು, ಅದು ನಮ್ಮ ನಿಜವಾದ ಹಿಂದೂಗಳಿಗೆ ಅರ್ಥ ಆಗಬೇಕಾಯಿತು. ಹಿಂದೂ ಅನ್ನುವುದನ್ನೇ ಅಪಭ್ರಂಶಪಡಿಸಲಾಗಿದೆ. ಹಿಂದೂ ಸಮಾಜದ ಧರ್ಮದ ಒಳಗೊಳ್ಳುವಿಕೆ ಇತ್ತಲ್ಲ, ಆ ಒಳಗೊಳ್ಳುವಿಕೆಯನ್ನು ನಾಶಪಡಿಸ್ತಾ ಪ್ರತ್ಯೇಕಿಸುವ ಅಸ್ತ್ರವನ್ನು ಬಳಸಲಾಗ್ತಾ ಇದೆ, ಮಾಡಲಾಗ್ತಾ ಇದೆ. ಈ ಒಂದು ರಾಮ ಮಂದಿರದ ನಿರ್ಮಾಣ ಕೂಡ ಅದು ಒಳಗಿಡುವ ರಾಮ ಇದನ್ನಲ್ಲ, ಒಳಗಿರುವ ರಾಮನನ್ನು ಎತ್ತಿ ಹೊರಗೆ ಬೀದಿಗೆ ಹಾಕುವ ಕ್ರಮ ಆಗಿದೆ. ಅದು ಏನನ್ನು ಕೊಡಲಾರ್ದು. ರಾಮ ನಮ್ಮ ಹೃದಯದಲ್ಲಿದ್ದರೆ, ರಾಮ ಹೇಗೆ ಅಂದರೆ ಅವನು ರಾಮ ಅನ್ನುವವನು ಅದೊಂದು ತತ್ವ, ಅದೊಂದು ಸ್ಪರ್ಶ. ರಾಮ ಒಂದು ರುಚಿ, ರಾಮ ಒಂದು ಚಿಂತನೆ, ರಾಮ ಒಂದು ಬದುಕು. ರಾಮ ಯಾವುದೋ ಗುಡಿ ಗೋಪುರದಲ್ಲಿರುವ ಒಂದು ಸಾಮಾನ್ಯ ಮೂರ್ತಿ ಅಲ್ಲ. ಭವ್ಯತೆ ಬಗ್ಗೆ ಮಾತನಾಡೋದೇ ರಾಮನಿಗೆ ಅವಮಾನ. ಇಷ್ಟು ಭವ್ಯವಾದ ದೇವಸ್ಥಾನ ರಾಮ ಭವ್ಯತೆಯ ವಿರೋಧಿಯಾಗಿದ್ದ. ರಾಮನಿಗೆ ಅವನ ಅಯೋಧ್ಯೆ ಮುಖ್ಯ ಆಗಿತ್ತು, ಅವನಿಗೆ ಸ್ವರ್ಣಲಂಕೆ ಆಗಿರಲಿಲ್ಲ. ಸೊ ಪ್ರಥಮ ಬಾರಿಗೆ ಅವನು ತನ್ನ ಜನ್ಮಭೂಮಿ ಸ್ವರ್ಗಕ್ಕಿಂತ ಮಿಗಿಲಾದದ್ದು ಅಂತ ಹೇಳಿದವನು. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾತಪಿ ಗರಿಯಸಿ, ಮೊದಲು ಈ ಮಾತನ್ನು ಹೇಳಿದವನು ರಾಮ. ಅಂಥ ರಾಮನನ್ನು ತಂದು ದೇವಸ್ಥಾನ ವೈಭವದಲ್ಲಿ ಕೂಡಿಸಿ ಇವರು ರಾಮ ಅರ್ಥ ಆಗದ ಮೂರ್ಖರು, ಮೂಢರು, ಅಯೋಗ್ಯರು, ಹಿಂದೂ ಧರ್ಮದ ಅರಿವಿಲ್ದಿದ್ದವರು, ಹಿಂದೂ ತತ್ವಜ್ಞಾನವನ್ನು ಓದಿಕೊಳ್ಳದಿರುವವರು, ಇವರು ಬೀದಿ ವ್ಯಾಪಾರಿಗಳು.
ಇವರು ತಾವು ಹೇಳುವ ಸುಳ್ಳುಗಳಿಗೆ ಮೀಡಿಯಾವನ್ನು ಸೇರಿದಂಗೆ ಬೇರೆ ಬೇರೆ ವಲಯವನ್ನು ಬಳಸ್ಕೊಳ್ಳುವ ರೀತಿ ಒಂದು. ನಾನು ಚಿಕ್ಕ ಮಕ್ಕಳ ಒಂದು ಪಾಠದಲ್ಲಿ ನೋಡಿದೆ, ಟೆಕ್ಸ್ಟಲ್ಲಿ ಕ್ಲೀನ್ the beach ಅಂತ. ಮಗುಗೆ ಹೇಳಬೇಕು, ನಿನ್ನ ಮನೆಯನ್ನು ಹೇಗೆ ಕ್ಲೀನಾಗಿ ಇಟ್ಕೋಬೇಕು, ನಿನ್ನ ಮನಸ್ಸನ್ನು ನೀನು ಹೇಗೆ ಶುದ್ಧವಾಗಿರಬೇಕು ಮಕ್ಕಳು ಅಂತ. ಇವರು ತಮ್ಮೊಳಗೆ ತಾವು ಶುದ್ಧವಾಗಿರದವರು ಈಗ ಮತ್ತೆ ಶಿಕ್ಷಣ ನೀತಿ ಸುಧಾರಣೆ ಅಂತೆಲ್ಲ ಹೊರಟಿದ್ದಾರೆ. ದೇಶವನ್ನು ಸುಧಾರಿಸೋಕೆ ಇವರು ಹೇಗೆ ಸಾಧ್ಯ? ನಮ್ಮೊಳಗೆ ನಾವು ನಿಷ್ಕಲ್ಮಶವಾಗಿ ಇಲ್ಲದೆ ಇದ್ರೆ.
ಅದು ಸುಧಾರಣೆ ಪ್ರಧಾನಿಯಿಂದ ಪ್ರಾರಂಭ ಆಗಬೇಕು.
ಗೃಹ ಸಚಿವರು, ರಕ್ಷಣಾ ಅವರು ಮೊದಲು ಬದಲಾಗಬೇಕು. ಅವರ ಒಳಗಡೆ ಸ್ವಚ್ಛತೆ ಮೊದಲು ಇಂಪಾರ್ಟೆಂಟು. ರಾಜಕಾರಣಿಗಳ ಒಳಗಡೆ ಕಲ್ಮಶ ತುಂಬಿದೆ. ಅದು ನಾನು ಪಕ್ಷಭೇದದಿಂದ ಹೇಳಾರೆ, ಕಾಂಗ್ರೆಸ್, JDS, BJP ಆ ಎಲ್ಲ ರಾಜಕೀಯ ಪಕ್ಷಗಳ ಒಳಗಡೆ ಕಲ್ಮಶ ತುಂಬಿದೆ. ಒಳಗಡೆ ಪ್ರಾಮಾಣಿಕತೆ ಇಲ್ಲ. ಅವರ ಮನಸ್ಸಿನ ಒಳಗಡೆ ಯಾರು ಕಸ ಗುಡಿಸ್ಬೇಕು ಅಲ್ವಾ? ಅವರ ಮನಸ್ಸಿನ ಒಳಗಡೆ ಈ ಸ್ಯಾನಿಟೈಸರ್ ಏನೋ ಹಾಕಬೇಕು. ಯಾಕಂದರೆ ವೈರಸ್ಗಳು ಭಾಳ ಅವ್ರ ಮೇಲೆ ಆಕ್ರಮಣ ಮಾಡಿಬಿಟ್ಟಿವೆ. ಸೊ ಆದ್ದರಿಂದ ಇದೆಲ್ಲ ಬೂಟಾಟಿಕೆ ಅನ್ನೋದು ನನಗೆ ಯಾವುದೇ ಅನುಮಾನ ಉಳಿದಿಲ್ಲ. ಇದು ಸುಳ್ಳುಗಳ ಮೇಲೆ ಕಟ್ಟಿದ ಸಾಮ್ರಾಜ್ಯ ಇದೆಯಲ್ಲ, ಇಲ್ಲಿ ಸುಳ್ಳುಗಳೇ ಇವೆ.
ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ತಮಗೂ ಧನ್ಯವಾದ ಹೇಳ್ತಾ, ಸತ್ಯಸಂಧರಾದ ಶ್ರೀರಾಮಚಂದ್ರನಿಗೆ ಜೈ ಶ್ರೀರಾಮ್ ಅಂತ ಹೇಳ್ತಾ, ಹರಿಶ್ಚಂದ್ರನ ನೆನಪು ಮಾಡ್ಕೊಳ್ತಾ, ಭೀಷ್ಮನನ್ನು ನೆನಪು ಮಾಡ್ಕೊಳ್ತಾ, ಕೃಷ್ಣನನ್ನು ನೆನಪು ಮಾಡ್ಕೊಳ್ತಾ, ಹಿಂದೂ ಧರ್ಮವನ್ನು ನೆನಪು ಮಾಡ್ಕೊಳ್ತಾ, ವೇದವನ್ನು ನೆನಪು ಮಾಡ್ಕೊಳ್ತಾ, ಉಪನಿಷತ್ತುಗಳನ್ನು ನೆನಪು ಮಾಡ್ಕೊಳ್ತಾ, ಅರಣ್ಯಕಗಳನ್ನು ನೆನಪು ಮಾಡ್ಕೊಳ್ತಾ, ಎಲ್ಲವನ್ನು ನೆನಪು ಮಾಡ್ಕೊಳ್ತಾ, ಸತ್ಯವನ್ನು ಹೇಳುವ ಸದ್ಬುದ್ಧಿಯನ್ನು ಆ ಈ ಎಲ್ಲ ಸತ್ಯಸಂಧರು ನಮಗೆ ಕರುಣಿಸಲಿ. ಕರುಣಿಸು ಪರಮಾತ್ಮ ಶ್ರೀರಾಮಚಂದ್ರ, ನಮಗೂ ಒಳ್ಳೆ ಬುದ್ಧಿ ಕೊಡಪ್ಪ. ನಮಸ್ಕಾರ. ಇದಾಗಿತ್ತು ಇವತ್ತಿನ ನಮ್ಮ ಸುದ್ದಿ ಸಂವಾದ. ಮತ್ತೆ ನಾನು ಗೌಡರು ಬರ್ತೀವಿ, ಮಾತಾಡ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ.